ರಾಮದುರ್ಗ ತಾಲೂಕಿನ ಸುರೇಬಾನ ಪೋಲಿಸ್ ಠಾಣೆ ಆವರಣದಲ್ಲಿ ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಸಿಪಿಐಐಆರ್ ಪಟ್ಟಣಶೆಟ್ಟಿ ಇವರ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಲಾಯಿತು. ಈಗಾಗಲೇ ನಾನು ಕಳೆದ ವರ್ಷ ಜವಾಬ್ದಾರಿಯುತವಾಗಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಲು ಬೇಕಾದ ಕ್ರಮಗಳನ್ನು ಹಾಗೂ ಸಹಕಾರವನ್ನು ನೀಡಿದ್ದೇವೆ. ಹಾಗೆಯೇ ಈ ವರ್ಷ ಕೂಡ ನಗರದಲ್ಲಿ ಯಾವುದೇ ರೀತಿಯ ಗಲಭೆ ಆಗದಂತೆ ನೋಡಿಕೊಳ್ಳಬೇಕು. ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾರ್ವಜನಿಕರ ಸಹಕಾರ ಅಗತ್ಯವಾಗಿದೆ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡಬೇಡಿ. ಚುನಾವಣೆ ನೀತಿ ಸಹಿತಿ, ಬಣ್ಣದಾಟದ ದಿನವಾದ ದಿನಾಂಕ ಐದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೆಯುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ಬಣ್ಣ ಹಚ್ಚುವುದಾಗಲಿ ತೊಂದರೆ ಕೊಡುವುದಾಗಲಿ ಮಾಡಬಾರದು. ಎಸ್ಎಸ್ಎಲ್ಸಿ ಪರೀಕ್ಷೆ, ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬ ಒಂದೇ ಸಮಯದಲ್ಲಿ ಬಂದಿರುವುದರಿಂದ ಪರಸ್ಪರ ಕೋಮು ಸೌಹಾರ್ದತೆ ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು. ಈ ಒಂದು ಸಭೆಯಲ್ಲಿ ಸುರೇಬಾನ ಪೊಲೀಸ್ ಠಾಣೆ ಪಿಎಸ್ಐ ಪವಾರ್, ಮನಿಹಾಳ ಹಾಗೂ ಸುರೇಬಾನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಹುಡುಗರದ ಎಷ್ಟೆಷ್ಟೋ ಮಕ್ಕಳ ಏನೇನೋ ಕನಸು ಕಂಡಿರ್ತಾವ, ಡಿಸ್ಟರ್ಬೆನ್ಸ್ ಆಗಬಾರ್ದು. ಒಂದೇ ಕಡೆ ಕುಂತ ಬಡಿದಂದ್ರೆ ಹೆಂಗಪ್ಪ ಅಂದ್ರೆ ಆ ಜಾಗದಾಗ ನಾವು ಇರಿಟೇಷನ್ ಆಗ್ಬಾರ್ದು ಅಷ್ಟೇ. ಅದು ಬಿಟ್ರೆ ಬಡಿಯೋದು ಬೇಡ ಅಂತ. ದಯವಿಟ್ಟು ಬಡೀರಿ. ಆಚರಣೆಗಳದಾವ. ಹಿಂದಕ್ಕ ನಿಮ್ಮ ಮುಂದೆ ಕುಂತ ಇವ್ರದ್ದು ಹಿರಿಯರು ಬಡ್ದಾರ, ನಾವು ಬಡ್ದೀವಿ. ಈಗಿದ್ದ ಯುವಕರು ನೀವು ಬಡಿಬೇಕು. ಬಡಿಲಿಲ್ಲ ಅಂದ್ರೆ ಮುಗ್ಗಿ ಹೋಗ್ತೈತೆ ಅದ. ಆದ್ರೆ ಅದಕ್ಕೆ ಒಂದು ಶಿಸ್ತುಬದ್ಧವಾಗಿ ಬಡೀರಿ. ಆಮೇಲೆ ಬಣ್ಣ ಆಡ್ಲಕ್ಕೂ ಯಾವುದೇ ಇಲಾಖೆ ನಿಮ್ಗೆ ನಾವು ರಿಸ್ಟ್ರಿಕ್ಷನ್ಗಳನ್ನ ಏನು ಹಾಕಲ್ಲ. ಬಟ್ ಹೆಂಗಿರ್ಬೇಕಂದ್ರೆ ಬಣ್ಣ ಆಡೋದ ನನ್ನ ಎದುರಿಗೆ ಮನುಷ್ಯ ಬಣ್ಣ ಆಡಕ್ ನನ್ನ ಜೊತೆ ಮಾನಸಿಕವಾಗಿ ಒಪ್ಪಿದ್ರೆ ಬಣ್ಣ ಆಡೋದು. ಕೆಲವ್ರು ಒಪ್ಪಂಗಿಲ್ಲ, ಅವ್ರಿಗೆ ಬಣ್ಣ ಅಂದ್ರೆ ಆಗ್ಬಾರ. ಬೀಯಿಂಗ್ ಹಿಂದೂನ ಕೆಲವ್ರು ಏ ಹಚ್ಚ ಬಣ್ಣ ನನಗೆ ಬಣ್ಣ ಅಂತಾರೆ. ಇನ್ನ ಅನ್ಯ ಕೋಮಿನ ವ್ಯಕ್ತಿಯನ್ನ ಬಿಡ್ರಿ ನೀವು. ಬೀಯಿಂಗ್ ಹಿಂದೂನ ಕೆಲವರ ಬಣ್ಣ ಹಚ್ಚಕ್ ಏ ನನ್ನ ಹಚ್ಬೇಡ, ನನ್ನ ಸಮೀಪ ಬರಬೇಡ, ದಯವಿಟ್ಟು ಯಾವ ಆ ನಮೂನೆ ಹಿಂದೆ ಮುಂದೆ ಹಿಂದಕ್ಕೆ ನಾವೆಲ್ಲ ನೋಡ್ತಿದ್ವಿ ಹೆಂಗಂತಂದ್ರ ಚಲೋ ದೊಡ್ಡ ದೊಡ್ಡ ಬಕೆಟ್.
ಸಭೆಯೊಳಗೆ ನಾವೆಲ್ಲರೂ ಭಾಗವಹಿಸಿದ್ವಿ. ಆ ಒಂದು ಖುಷಿ ಪಡುವಂತ ಸಭೆಯಲ್ಲಿ ಸಭೆಯ ನಿರ್ಣಾಯಕರ ಸಾಹೇಬರನ್ನ ಸ್ವಾಗತಿಸ್ತಾ ಆ, ಸಾರ್ವಜನಿಕರಿಗೆ ಧನ್ಯವಾದನ ಹೇಳ್ತಾ ಒಂದು ಎರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ. ನಾವೆಲ್ಲರೂ ಅಸತ್ಯದಿಂದ ಸತ್ಯದ ಕಡೆಗೂ, ಅಂಧಕಾರದಿಂದ ಬೆಳಕಿನ ಕಡೆಗೂ, ಸಾವಿನಿಂದ ಅಮರತ್ವದ ಕಡೆಗೆ ಹೋಗ್ಬೇಕು. ಸಮಾಜ ಯಾವತ್ತು ಒಳ್ಳೆಯ ದಿಶೆಯತ್ತ ನಡಿಬೇಕು.
ಈ ವರ್ಷಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ಮಾಡ್ತಕ್ಕಂಥ ಹೋಳಿಗೂ ಈ ವರ್ಷದ ಹೋಳಿಗೂ ವ್ಯತ್ಯಾಸ ಐತಿ. ಏನ್ ವ್ಯತ್ಯಾಸ ಐತಿ ಅಂದ್ರೆ, ಈಗ ಆಲ್ರೆಡಿ ನಿಮ್ದು ಕಡಿಮೆ ಆಗೈತೆ ಅದೆಲ್ಲ. ಆಮೇಲೆ ಸ್ಪೆಷಲಿ ನಾನು ಎರಡು ವರ್ಷ ನೋಡ್ದಂಗ ಅಲ್ಲಿ ಇಲ್ಲಿ ಚಲೋ. ಇನ್ನೇನ್ ನಾವು ಪೊಲೀಸ್ ರ್ಯಾಂಕ್ ಚೆಕ್ ಪೋಸ್ಟ್ನಾಗ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡ್ತೀವಲ್ಲ, ಹಂಗ ಮಾಡ್ತಿದ್ರು. ಹೋಳಿ ಹುಣ್ಣಿಮೆ ಬರ್ತಿಲ್ಲ, ಅವನವ್ನ ಅಡ್ಡ ಒಂದ್ ಪಟ್ಟಿಗೆ ತಗೊಂಡ್ ನಿಂತ ನಾಲ್ಕು ಮಂದಿ, ಆ ಒಬ್ಬ ರೊಕ್ಕ ಎಣತಾವ, ಒಂದ್ ನಾಲ್ಕು ಮಂದಿ ಗಾಡಿ ನಿಲ್ತಾವ. ಅವಸ್ಥೆ ಹೋಗೈತಿ ಈಗ. ಆ, ಜನ ಭಾಳ ಸುಧಾರಿಸ್ಯಾರ ಈಗ. ಯಾರಿಗೂ ಬೇಕಾಗಿಲ್ಲ. ನಾಲ್ಕು ರೂಪಾಯಿ ಹೋಳಿ ಹುಣ್ಣಿಮೆ ಸಲುವಾಗಿ ರೊಕ್ಕ ಕಲೆಕ್ಟ್ ಮಾಡಕ್ ಹೋಗಿ ಏನಾರ ಒಂದ್ ಆಕ್ಸಿಡೆಂಟ್ ಆಗಿ ಆಯ್ತಂದ್ರ ನಮ್ ಜೀವ ಹೋಗ್ತೈತೆ ಅಂತಕ್ಕಂಥ ಪರಿಜ್ಞಾನ ಬಂದೈತಿ ಇವತ್ತು ಎಲ್ಲರಿಗೆ. ಸುಶಿಕ್ಷಿತರಾಗಿ ನಾವು, ಆಗಿಲ್ಲ ಅಂತ ಅಲ್ಲ, ಏನ ಭಾಳ ಬೆಳಿಬೇಕು.